ये 3452 परिवार जिन्हें आपने रातों रात उजाड़ दिया, उनके और जानवर रिहेबिलिटेट कर दीजिए, प्रॉब्लम सॉल्व।
ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತು ನಾವು ಸಮಾಜ ವಿಜ್ಞಾನ ವಿಷಯದ ರಾಜ್ಯಶಾಸ್ತ್ರ ವಿಭಾಗದಲ್ಲಿ
किया नहीं, बनाया उनको बेवकूफ।
ಎರಡನೇ ಅಧ್ಯಾಯ ಭಾರತದ ವಿದೇಶಾಂಗ ನೀತಿಯ ಕುರಿತು ತಿಳಿದುಕೊಳ್ಳೋಣ. ಮೊದಲಿಗೆ ವಿದೇಶಾಂಗ ನೀತಿ ಎಂದರೇನು, ಅದರ ಅರ್ಥವನ್ನು ತಿಳಿದುಕೊಳ್ಳೋಣ.
अरे किस गवर्नमेंट की बात
ಒಂದು ರಾಷ್ಟ್ರವು ಅನ್ಯ ರಾಷ್ಟ್ರಗಳೊಂದಿಗೆ ವ್ಯವಹರಿಸುವಾಗ ಅನುಸರಿಸುವ ನೀತಿಯನ್ನು ವಿದೇಶಾಂಗ ನೀತಿ ಎಂದು ಕರೆಯುತ್ತಾರೆ.
बनाना चाहते हैं और सरकार भी हमारी मदद कर रही है, पानी, बिजली, सब दे रही है।
ಇನ್ನು ವಿದೇಶಾಂಗ ನೀತಿ ಇದರ ಉದ್ದೇಶಗಳು ಯಾವುವು ಅನ್ನೋದನ್ನು ಇಲ್ಲಿ ನೋಡೋಣ. ಸೊ ವಿದೇಶಾಂಗ ನೀತಿ ಕೆಳಕಂಡ ಐದು ಪ್ರಮುಖ ಉದ್ದೇಶಗಳನ್ನು ಹೊಂದಿರುವಂಥದ್ದು. ಮೊದಲನೆಯದು ರಾಷ್ಟ್ರದ ಭದ್ರತೆ, ರಾಷ್ಟ್ರದ ಆರ್ಥಿಕ ಸಂವರ್ಧನೆ, ನಮ್ಮ ದೇಶದ ಸಂಸ್ಕೃತಿ ಮೌಲ್ಯಗಳನ್ನು ಬೇರೆ ದೇಶಗಳಲ್ಲಿ ಬಿತ್ತರಿಸುವುದು. ನಾಲ್ಕನೇದು ಮಿತ್ರ ರಾಷ್ಟ್ರಗಳನ್ನು ಹೆಚ್ಚಿಸಿಕೊಂಡು ವಿರೋಧಿ ರಾಷ್ಟ್ರಗಳನ್ನು ನಿರ್ಬಂಧಿಸುವುದು ಅಥವಾ ಹತ್ತಿಕ್ಕುವುದು. ಐದನೇದು ವಿಶ್ವಶಾಂತಿ ಹಾಗೂ ಸಹಬಾಳ್ವೆಯನ್ನು ಸಾಧಿಸುವುದು. ಸೊ ಭಾರತದ ವಿದೇಶಾಂಗ ನೀತಿಯ ಮೇಲೆ ಪ್ರಭಾವ ಬೀರುವ ಅಂಶಗಳು ಯಾವುವು ಅನ್ನುವಂಥದ್ದನ್ನು ಈಗ ನೋಡೋಣ. ಸೊ ಇಲ್ಲಿ ಪ್ರಮುಖವಾಗಿ ಈ ಕೆಳಕಂಡ ಅಂಶಗಳನ್ನ ಗಮನಿಸೋಣ. ಈ ಅಂಶಗಳು ಭಾರತದ ವಿದೇಶಾಂಗ ನೀತಿಯ ಮೇಲೆ ಪ್ರಭಾವ ಬೀರುವಂಥ ಪ್ರಮುಖ ಅಂಶಗಳು ಆಗಿದ್ದಾವೆ. ರಾಷ್ಟ್ರೀಯ ಹಿತಾಸಕ್ತಿಗಳು, ಭೌಗೋಳಿಕ ಅಂಶಗಳು, ರಾಜಕೀಯ ಪರಿಸ್ಥಿತಿ, ಆರ್ಥಿಕ ವ್ಯವಸ್ಥೆ, ರಕ್ಷಣಾ ಸಾಮರ್ಥ್ಯ, ಜನಾಭಿಪ್ರಾಯ ಹಾಗೂ ಅಂತಾರಾಷ್ಟ್ರೀಯ ಪರಿಸರ, ಇವು ಪ್ರಮುಖವಾದಂಥ ಅಂಶಗಳು ಆಗಿದ್ದಾವೆ. ಸೊ ಭಾರತದ ವಿದೇಶಾಂಗ ನೀತಿ ಒಳಗೊಂಡಿರುವಂಥ ಮೂಲಭೂತ ಅಂಶಗಳನ್ನು ಇಲ್ಲಿ ಒಂದೊಂದಾಗಿ ನೋಡುವ. ಅದರಲ್ಲಿ ಮೊದಲನೆಯದು ಪಂಚಶೀಲ ತತ್ವಗಳು. 1954 ಜೂನ್ ತಿಂಗಳಲ್ಲಿ ವಿಶ್ವಶಾಂತಿ ದೃಷ್ಟಿಯಿಂದ ಚೀನಾ ಮತ್ತು ಭಾರತ, ಚೌ ಎನ್ ಲಾಯ್ ಚೀನಾದ ಅಧ್ಯಕ್ಷರು ಹಾಗೂ ಭಾರತದ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು ಅವರು ಪರಸ್ಪರ ಅಂತಾರಾಷ್ಟ್ರೀಯ ಸಂಬಂಧ ವೃದ್ಧಿಗಾಗಿ ಐದು ತತ್ವಗಳನ್ನು ಒಳಗೂಡಿಸಿಕೊಂಡು ಪಂಚಶೀಲ ತತ್ವಗಳನ್ನು ಅಳವಡಿಸಿಕೊಳ್ಳಲಾಗಿದೆ. ಅವು ಯಾವೆಂದರೆ, ಪರಸ್ಪರ ರಾಷ್ಟ್ರಗಳ ಪ್ರಾದೇಶಿಕ ಸಾರ್ವಭೌಮತೆಗೆ ಗೌರವ ಕೊಡುವಂಥದ್ದು, ಪರಸ್ಪರ ಆಕ್ರಮಣ ಮಾಡದಿರುವುದು, ಆಂತರಿಕ ವ್ಯವಹಾರಗಳಲ್ಲಿ ಪರಸ್ಪರ ಹಸ್ತಕ್ಷೇಪ ಮಾಡದಿರುವುದು, ಪರಸ್ಪರ ಸಹಕಾರ ಮತ್ತು ಸಮಾನತೆ, ಕೊನೆಯದು ಶಾಂತಿಯುತ ಸಹಬಾಳ್ವೆ. ಇವು ಪ್ರಮುಖ 5 ಪಂಚಶೀಲ ತತ್ವಗಳನ್ನು ಭಾರತ ಮತ್ತು ಚೀನಾ ನಡುವೆ ಅಳವಡಿಸಿಕೊಳ್ಳಲಾಗಿದೆ. ಈ ತತ್ವಗಳನ್ನು 2 ಅಂಕದ ಪ್ರಶ್ನೆಗಳಿಗೂ ಸಹ ಕೇಳುವಂಥ ಸಾಧ್ಯತೆ ಇರುತ್ತೆ. ಇನ್ನು ಎರಡನೇದು ಆಲಿಪ್ತ ನೀತಿ. ಆಲಿಪ್ತ ನೀತಿ ದ್ವಿತೀಯ ಮಹಾಯುದ್ಧದ ಬಳಿಕ ವಿಶ್ವವು 2 ಶಕ್ತಿ ಬಣಗಳಾಗಿ ವಿಭಾಗವಾಗಿತ್ತು. ಅವ್ಯಾವಂದರೆ ನೀವು ಮೊದಲನೇ ಚಿತ್ರದಲ್ಲಿ ನೋಡ್ಬೋದು, ಒಂದು ಅಮೇರಿಕಾ, ಇನ್ನೊಂದು ಸೋವಿಯತ್ ರಷ್ಯಾ. ಅಮೇರಿಕಾ ಪ್ರಜಾಪ್ರಭುತ್ವ ರಾಷ್ಟ್ರಗಳ ನೇತೃತ್ವ ವಹಿಸಿಕೊಂಡ್ರೆ, ಸೋವಿಯತ್ ರಷ್ಯಾ ಕಮ್ಯುನಿಸ್ಟ್ ರಾಷ್ಟ್ರಗಳ ನೇತೃತ್ವವನ್ನು ವಹಿಸಿಕೊಂಡು 2 ವಿಭಾಗಗಳಲ್ಲಿ ವಿಂಗಡಣೆ ಆಗಿರುವಂಥದ್ದು ನೋಡ್ತೇವೆ. ಆ ದಿನಗಳಲ್ಲಿ ಭಾರತ ಈ ಎರಡೂ ಬಣಗಳಿಗೆ ಸೇರದೆ ತಟಸ್ಥವಾಗಿ ಇತ್ತು. ಇದನ್ನೇ ಆಲಿಪ್ತ ನೀತಿ ಎನ್ನುತ್ತಾರೆ. ಇಲ್ಲಿ ಎರಡನೇ ಚಿತ್ರದಲ್ಲಿ ಗಮನಿಸಬಹುದು, ಆಲಿಪ್ತ ನೀತಿಯನ್ನು ಅಂಗೀಕರಿಸುವಂಥದ್ದು, ಆಲಿಪ್ತ ನೀತಿಯನ್ನು ಒಪ್ಪಿಕೊಂಡಂಥ ರಾಷ್ಟ್ರಗಳ ಅಧ್ಯಕ್ಷರುಗಳು, ಪ್ರಧಾನಮಂತ್ರಿಗಳು ಅವರ ಗುಂಪನ್ನು ನೀವು ಇಲ್ಲಿ ಕಾಣ್ಬೋದು. ವಿಶ್ವದಲ್ಲಿ 190ಕ್ಕಿಂತ ಹೆಚ್ಚು ರಾಷ್ಟ್ರಗಳು ಆಲಿಪ್ತ ನೀತಿಯನ್ನು ಅನುಸರಿಸ್ತಾ ಇರುವುದು ಗಮನಾರ್ಹ ವಿಷಯ. ಇನ್ನು ಮೂರನೇದು ವಸಾಹತುಶಾಹಿತ್ವಕ್ಕೆ ವಿರೋಧ. ಮೊದಲಿಗೆ ವಸಾಹತುಶಾಹಿತ್ವ ಎಂದರೇನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋಣ. ಒಂದು ರಾಷ್ಟ್ರ ಇನ್ನೊಂದು ರಾಷ್ಟ್ರವನ್ನು ತನ್ನ ಸ್ವಾಧೀನಕ್ಕೆ ತೆಗೆದುಕೊಂಡು ಆ ದೇಶದ ಸಾರ್ವಭೌಮತ್ವವನ್ನು ಹತ್ತಿಕ್ಕಿ ತನ್ನ ಸ್ವಾರ್ಥಕ್ಕಾಗಿ ದುರುಪಯೋಗಪಡಿಸಿಕೊಳ್ಳುವುದೇ ವಸಾಹತುಶಾಹಿತ್ವ ಆಗಿದೆ. ಭಾರತ ಇದನ್ನು ವಿರೋಧಿಸುತ್ತದೆ. ಪ್ರಪಂಚದ ಯಾವುದೇ ಮೂಲೆಯಲ್ಲಿ ವಸಾಹತುಶಾಹಿತ್ವ ಇರಕೂಡದು ಎಂದು ದೆಹಲಿ ಮತ್ತು ಬಾಂಡುಂಗ್ನಲ್ಲಿ ಜರುಗಿದ ಏಷ್ಯಾ ರಾಷ್ಟ್ರಗಳ ಸಮ್ಮೇಳನದಲ್ಲಿ ಕ್ರಮೇಣ 1949 ಮತ್ತು 1955 ತನ್ನ ನಿಲುವನ್ನು ಇಲ್ಲಿ ಪ್ರತಿಪಾದಿಸಿದೆ. ಈ ಕೆಳಗಂಡ ಚಿತ್ರಗಳಲ್ಲಿ ನೋಡ್ಬೋದು ನೀವು, ವಸಾಹತುಶಾಹಿತ್ವ ಅಂದರೆ ಹೇಗಿರ್ತದೆ, ಒಂದು ರಾಷ್ಟ್ರ ಎಲ್ಲ ರಾಷ್ಟ್ರಗಳನ್ನು ತನ್ನ ಅಧೀನಕ್ಕೆ ತೆಗೆದುಕೊಳ್ಳಲು ಪ್ರಯತ್ನಿಸುವಂಥದ್ದು. ಎರಡನೇ ಚಿತ್ರದಲ್ಲಿ ಒಂದು ರಾಷ್ಟ್ರ ಎಲ್ಲ ರಾಷ್ಟ್ರಗಳನ್ನ ಶೋಷಣೆ ಮಾಡುವಂಥದ್ದು. ಇನ್ನು ಕೊನೆಯ ಎರಡು ಚಿತ್ರಗಳು ಬಾಂಡುಂಗ್ ಮತ್ತು ದೆಹಲಿಯಲ್ಲಿ ನಡೆದಂತಹ ಏಷ್ಯಾ ರಾಷ್ಟ್ರಗಳ ಸಮ್ಮೇಳನದಲ್ಲಿ ಭಾಗವಹಿಸಿದಂಥ ಒಂದು ಚಿತ್ರಗಳನ್ನ ಇಲ್ಲಿ ಗಮನಿಸಬಹುದು.
ಇನ್ನು ವರ್ಣಭೇದ ನೀತಿ, ಒಂದು ಜನಾಂಗದ ಅಥವಾ ವರ್ಣದ ಜನ ಸಮುದಾಯ ಇನ್ನೊಂದು ಜನಾಂಗ ಅಥವಾ ವರ್ಣದ ಜನ ಸಮುದಾಯವನ್ನು ತಮಗಿಂತ ಕೀಳು ಎಂದು ಭಾವಿಸಿ ಅವರನ್ನು ಕಡೆಗಣಿಸುವ ಅಥವಾ ವಿರೋಧಿಸುವ ನೀತಿಗೆ ವರ್ಣಭೇದ ನೀತಿ ಎಂದು ಕರೆಯುತ್ತಾರೆ. ಈ ವರ್ಣಭೇದ ನೀತಿಯನ್ನು ಭಾರತ ಕೂಡ ಏನು ಮಾಡ್ತದೆ? ವಿರೋಧಿಸುತ್ತದೆ. ಯಾಕೆಂದರೆ ಈ ವರ್ಣಭೇದ ನೀತಿಯು ಅಮಾನವೀಯ ಮತ್ತು ಮಾನವ ಹಕ್ಕುಗಳನ್ನು ಉಲ್ಲಂಘಿಸಿ ವಿಶ್ವಶಾಂತಿ ಮತ್ತು ಸಹಬಾಳ್ವೆಗೆ ಮಾರಕವಾಗುತ್ತದೆ. ಹಾಗಾಗಿ ಇಂತಹ ನೀತಿಯನ್ನು ಜಗತ್ತಿನಲ್ಲಿ ಎಲ್ಲಿಯೂ ಯಾವ ರಾಷ್ಟ್ರವೂ ಅನುಸರಿಸಬಾರದು ಎಂಬ ವಿದೇಶಾಂಗ ನೀತಿಯನ್ನು ಭಾರತ ಹೊಂದಿರುವಂಥದ್ದು ಗಮನಾರ್ಹ ವಿಷಯವಾಗಿದೆ. ಈ ವರ್ಣಭೇದ ನೀತಿಗೆ ಹಲವಾರು ವಿರೋಧಗಳನ್ನು ನಾವು ವಿಶ್ವದ ಬೇರೆ ಬೇರೆ ಭಾಗಗಳಲ್ಲಿ ಕಾಣ್ಬೋದು. ಅದರಲ್ಲೂ ಮುಖ್ಯವಾಗಿ ದಕ್ಷಿಣ ಆಫ್ರಿಕಾದಲ್ಲಿ ನೆಲ್ಸನ್ ಮಂಡೇಲಾ ಅವರು ಈ ಹೋರಾಟವನ್ನು ಸುಮಾರು ದೀರ್ಘ 25-26 ವರ್ಷಗಳ ಕಾಲ ಹೋರಾಟ ಮಾಡಿ ಆ ದೇಶದಲ್ಲಿ ಕಪ್ಪು ವರ್ಣೀಯರಿಗೆ ಹಕ್ಕುಗಳು ದೊರೆಯುವಂತೆ ಮಾಡಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಹಾಗಾಗಿ ಕಪ್ಪು ವರ್ಣೀಯರು ಮತ್ತು ಶ್ವೇತವರ್ಣೀಯರ ನಡುವೆ ಇರುವಂಥ ಭೇದ ಭಾವ ಅದನ್ನು ಬಿಂಬಿಸುವಂಥದ್ದೇ ವರ್ಣಭೇದ ನೀತಿ. ಭಾರತ ಈ ನೀತಿಯನ್ನು ಸಂಪೂರ್ಣವಾಗಿ ಖಂಡಿಸುತ್ತದೆ. ಇನ್ನು ನಿಶಸ್ತ್ರೀಕರಣ. ನಿಶಸ್ತ್ರೀಕರಣ ಅಂದರೆ ಕೆಲವು ನಿರ್ದಿಷ್ಟ ಬಗೆಯ ಶಸ್ತ್ರಾಸ್ತ್ರಗಳನ್ನು ಹಂತ ಹಂತವಾಗಿ ಇಲ್ಲವಾಗಿಸುವುದೇ ನಿಶಸ್ತ್ರೀಕರಣ. ಜಗತ್ತಿನಲ್ಲಿ ಶಸ್ತ್ರಾಸ್ತ್ರಗಳ ಉತ್ಪಾದನೆ, ಮಾರಾಟ ಮತ್ತು ಸಂಗ್ರಹಣೆಯಲ್ಲಿ ಭಾರೀ ಪೈಪೋಟಿ ಇವತ್ತು ನಾವು ಕಾಣ್ತಾ ಇದ್ದೇವೆ. ಈ ರೀತಿಯ ಶಸ್ತ್ರಾಸ್ತ್ರ ಪೈಪೋಟಿಯಿಂದ ಮೂರನೇ ಮಹಾಯುದ್ಧ ನಡೆಯಬಹುದೆಂಬ ಆತಂಕವೂ ಕೂಡ ಹಲವಾರು ರಾಷ್ಟ್ರಗಳಲ್ಲಿ ಉಂಟಾಗಿರುವಂಥದ್ದನ್ನು ಗಮನಿಸಬಹುದು. ಈ ಶಸ್ತ್ರಾಸ್ತ್ರಗಳ ಪೈಪೋಟಿಗೆ ಒಳಗಾದಂಥ ರಾಷ್ಟ್ರಗಳು ಒಂದರ ಮೇಲೊಂದು ಯುದ್ಧ ಶಸ್ತ್ರಾಸ್ತ್ರಗಳನ್ನು, ಅದರಲ್ಲೂ ಅಣ್ವಸ್ತ್ರಗಳನ್ನು ತಯಾರಿಸಿ ಬಳಸುವಂಥ ಸಂಭವ ಹೆಚ್ಚಾಗಿರುವಂಥದ್ದು ಇಲ್ಲಿ ಗಮನಿಸಬಹುದು. ಆದ್ದರಿಂದ ಭಾರತ ಶಾಂತಿಪ್ರಿಯ ರಾಷ್ಟ್ರವಾಗಿದ್ದು ಗುಣಾತ್ಮಕ ಹಾಗೂ ಗಾತ್ರದ ಪರಿಮಿತಿಯಲ್ಲಿನ ನಿಶಸ್ತ್ರೀಕರಣವನ್ನು ಪ್ರತಿಪಾದಿಸುತ್ತದೆ. ಎಲ್ಲ ಆತ್ಮೀಯ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು.